ವರ್ಷಗಳಿಂದ ಅಲ್ಲೇ ಇದ್ರೂ ತಾನು ಪತ್ತೆ ಮಾಡದೆ ಅಂತ ಜಿಲ್ಲಾಡಳಿತ ಹೇಳ್ಕೊಂಡಿದ್ದ ದೇವಾಲಯದ ನೆಪದಲ್ಲಿ ಈಗ ಮುಸ್ಲಿಂ ಕುಟುಂಬವನ್ನ ಓಡಿಸೋಕೆ ಆದಿತ್ಯನಾಥ್ ಸರ್ಕಾರ ತಯಾರಾಗಿದ್ಯಾ? ಆ ಕುಟುಂಬದಲ್ಲಿ ಭೀತಿ ಹುಟ್ಟಿಸೋಕೆ ಕುಟುಂಬದ ಯಜಮಾನನ ಬಂಧನವೂ ಸೇರಿದಂತೆ ತೀವ್ರ ಕಿರುಕುಳವನ್ನ ನೀಡಲಾಗ್ತಾ ಇದೆಯಾ? ದೇವಾಲಯ ಇರೋದು ಆ ಕುಟುಂಬಕ್ಕೆ ಸಮಸ್ಯೆ ಆಗಿಲ್ಲ ಅಂತಾದ್ರೆ ಮುಸ್ಲಿಂ ಕುಟುಂಬ ಇರೋದು ಸರ್ಕಾರಕ್ಕೆ ಯಾಕೆ ಸಮಸ್ಯೆ ಆಗಿದೆ? ಬುಲ್ಡೋಜರ್ ಬೆದರಿಕೆ ಒಡ್ಡುತ್ತಿರುವ ಸರ್ಕಾರದ ಮಸಲತ್ತೇನು? ಉತ್ತರ ಪ್ರದೇಶದ ಸಂಭಲ್ನಲ್ಲಿರುವ ಖಗ್ಗುಸರೈನಲ್ಲಿ ಶತಮಾನಗಳಷ್ಟು ಹಳೆಯ ದೇವಾಲಯ ಪತ್ತೆಯಾಗಿದೆ ಅಂತ ಹೇಳಲಾದ ಬಳಿಕ ದೇವಾಲಯದ ಪಕ್ಕದಲ್ಲಿ ವಾಸಿಸಿರುವ ಕುಟುಂಬದ ಮೇಲೆ ಮನೆ ಖಾಲಿ ಮಾಡುವಂತೆ ಸರ್ಕಾರ ಒತ್ತಡ ಹೇರ್ತಿದೆ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ದಿ ವೈರ್ನಲ್ಲಿ ಶ್ರುತಿ ಶರ್ಮಾ ಅವರು ವಿಶೇಷ ವರದಿ ಮಾಡಿದ್ದಾರೆ. ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕೋಕೆ ಭಕ್ತರಿಗೆ ತಮ್ಮ ಮನೆ ಅಡ್ಡಿಯಾಗಿದೆ ಅನ್ನೋ ಕಾರಣಕ್ಕಾಗಿ ಜಿಲ್ಲಾಡಳಿತ ಮನೆಯನ್ನ ಕೆಡವೋಕೆ ಬಯಸಿದೆ ಅಂತ ಆ ಕುಟುಂಬ ಹೇಳ್ತಿದೆ. ದೇವಾಲಯದ ಮೂರು ಬದಿಗಳಲ್ಲಿ ದಾರಿ ಇದ್ದರೂ ಹಿಂಭಾಗದ ಗೋಡೆ ಆ ಮನೆಯನ್ನ ಸುತ್ತುವರೆದಿರೋದು ಅಡ್ಡಿ ಅಂತ ಜಿಲ್ಲಾಡಳಿತ ಭಾವಿಸ್ತಿದೆ ಅಂತ ಹೇಳಲಾಗಿದೆ. ಭಯಭೀತ ಕುಟುಂಬ ತಕ್ಷಣವೇ ಮನೆಯ ಒಂದು ಭಾಗವನ್ನ ಕೆಡವಿತಾದ್ರೂ ಆಡಳಿತಕ್ಕೆ ಸಮಾಧಾನವಿಲ್ಲ, ಸಂಪೂರ್ಣ ಮನೆ ಕೆಡವೋಕೆ ಒತ್ತಾಯಿಸಿದೆ. ಇದಾದ ಬೆನ್ನಲ್ಲೇ ಪೊಲೀಸರು ಜನವರಿ 16ರಂದು ಕುಟುಂಬದ ಹಿರಿಯ ಮೊಹಮ್ಮದ್ ಮತೀನ್ ಅವರನ್ನ ಬಂಧಿಸಿದ್ರು. ಆ ಪ್ರದೇಶದಲ್ಲಿ ಶಾಂತಿ ಭಂಗ ಮಾಡಿದ ಆರೋಪವನ್ನ ಅವರ ಮೇಲೆ ಹೊರಿಸಲಾಗಿದೆ. ಅವರನ್ನ ಜನವರಿ 24ರಂದು ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಯಿತು. ಸುಮಾರು 40 ವರ್ಷದ ಮತೀನ್ ಚಾಲಕನಾಗಿ ಕೆಲಸ ಮಾಡ್ತಾರೆ. ಮೊದಲು ಅವರು ತಮ್ಮ ಮನೆಯ ಬಾಲ್ಕನಿಯನ್ನ ಕೆಡವೋಕೆ ಹೇಳಿದ್ರು, ಯಾಕಂದ್ರೆ ಅದು ದೇವಾಲಯದ ಭಾಗ ಅಂತ ಹೇಳಿದ್ರು. ನಾವು ಭಯದಿಂದ ಬಾಲ್ಕನಿಯನ್ನ ಕೆಡವಿದ್ವಿ, ಆದ್ರೆ ನಂತರ ದೇವಾಲಯಕ್ಕೆ ಹೊಂದಿಕೊಂಡಿರುವ ನಮ್ಮ ಮನೆ ಗೋಡೆ ಕೆಡವೋಕ್ ಹೇಳಿದ್ರು. ನಾವು ಒಪ್ಪದೇ ಇದ್ದಾಗ ಇಡೀ ಮನೆಯನ್ನ ಕೆಡವಬೇಕಾಗತ್ತೆ ಅಂತ ಬೆದರಿಕೆ ಹಾಕಿದ್ರು ಅಂತ ಮತೀನ್ ಪತ್ನಿ ಉಜಾಮಾ ಪರ್ವೀನ್ ಹೇಳ್ತಾರೆ. ಮನೆಯನ್ನ ಕೆಡವೋಕೆ ನಿರಾಕರಿಸಿದಾಗ ಪೊಲೀಸರು ಪತಿಯನ್ನ ಠಾಣೆ ಕರೆಸಿ ಬಂಧಿಸಿದ್ರು ಅನ್ನೋದು ಪರ್ವೀನ್ ಆರೋಪ. ನಖಾಸಾ ಪೊಲೀಸ್ ಠಾಣೆಯಲ್ಲಿ ಮತೀನ್ ವಿರುದ್ಧ ಬಿಎನ್ಎಸ್ಎಸ್ನ ಸೆಕ್ಷನ್ 126, 135 ಮತ್ತು 170ರ ಅಡಿಯಲ್ಲಿ ಆರೋಪ ಹೊರಿಸಲಾಗಿದೆ. ಭಕ್ತರು ದೇವಸ್ಥಾನಕ್ಕೆ ಪ್ರವೇಶಿಸುವುದನ್ನ ತಡೀತಿದ್ರು ಮತ್ತು ಅವರಿಗೆ ಕಿರುಕುಳ ನೀಡ್ತಿದ್ರು ಅನ್ನೋ ಆರೋಪವನ್ನ ಮತೀನ್ ವಿರುದ್ಧ ಜಿಲ್ಲಾಡಳಿತ ಮಾಡಿದೆ. ಮತೀನ್ 2002ರಲ್ಲಿ ತಮ್ಮ ಸ್ವಂತ ಗಳಿಕೆಯಿಂದ ಆಸ್ತಿ ಖರೀದಿಸಿದ್ರು ಮತ್ತು ಸಂಬಂಧಿತ ದಾಖಲೆಗಳನ್ನ ಹೊಂದಿದ್ದಾರೆ. ಅಲ್ಲದೆ ಮನೆಯನ್ನ ಅಡವಿಟ್ಟು ಬ್ಯಾಂಕ್ ಸಾಲವನ್ನು ಕೂಡ ಪಡೆದಿದ್ದಾರೆ ಎನ್ನಲಾಗಿದೆ. ಈ ಮನೆ ಹೊರತುಪಡಿಸಿ ನಮಗೆ ಬೇರೆ ಯಾವುದೇ ಆಸ್ತಿ ಇಲ್ಲ, ನಾವು ಬಡವರು, ನಾವು ಮನೆ ಕೆಡುವುದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಪರ್ವೀನ್ ಅವರ ಅಳಲು. ದಂಪತಿಗೆ 3 ಮಕ್ಕಳಿದ್ದಾರೆ. ಮನೆ ಕೆಡುವೋಕೆ ಜಿಲ್ಲಾಡಳಿತ ಬೆದರಿಕೆ ಹಾಕ್ತಿರೋ ಬಗ್ಗೆ ಕೇಳಿದ್ದಕ್ಕೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ನಖಾಸಾ ಪೊಲೀಸ್ ಠಾಣೆಯ ಅಧಿಕಾರಿ ಹೇಳಿರೋದಾಗಿ the wire ವರದಿ ಮಾಡಿದೆ. ಕಳೆದ ವರ್ಷ ಡಿಸೆಂಬರ್ 13ರಂದು ಸಂಭಲ್ ಆಡಳಿತ ಖಗ್ಗುಸರೈನಲ್ಲಿ ಅತಿಕ್ರಮಣ ವಿರೋಧಿ ಅಭಿಯಾನದ ಸಮಯದಲ್ಲಿ ಶತಮಾನಗಳಷ್ಟು ಹಳೆಯ ಭಸ್ಮ ಶಂಕರ ದೇವಾಲಯ ಪತ್ತೆ ಮಾಡಿದ್ದಾಗಿ ಜಿಲ್ಲಾಡಳಿತ ಹೇಳ್ಕೊಂಡಿತ್ತು. ಆ ನಂತರ ದೇವಾಲಯವನ್ನ ಭಕ್ತರಿಗಾಗಿ ತೆರೆಯಲಾಗಿತ್ತು. ಜಿಲ್ಲಾಡಳಿತದ ಪ್ರಕಾರ 1978ರ ಗಲಭೆಯ ನಂತರ ಹಿಂದೂಗಳು ಈ ಪ್ರದೇಶ ತೊರೆದಿದ್ರು ಮತ್ತು ಅಂದಿನಿಂದ ದೇವಾಲಯ ಮುಚ್ಚಲಾಗಿತ್ತು. 2005ರ ಹೊತ್ತಿಗೆ ಹಿಂದೂ ನಿವಾಸಿಗಳು ಈ ಪ್ರದೇಶದಿಂದ ಹೊರಬಂದಾಗ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ದೇವಾಲಯವನ್ನ ಪ್ರಾರ್ಥನೆಗಾಗಿ ತೆರೆಯಲಾಗ್ತಾ ಇತ್ತು. ದೇವಾಲಯ ತೆರೆಯಲಾದ ಮೊದಲ ಕೆಲವು ದಿನಗಳವರೆಗೆ ಹಿಂದುತ್ವ ಸಂಘಟನೆಗಳು ಹೆಚ್ಚಿನ ಜನ ಬರುವಂತೆ ಮಾಡಿದ್ವು. ನಂತರ ಸಂಖ್ಯೆ ಕ್ರಮೇಣ ಕಡಿಮೆಯಾದ್ರೂ ದೇವಾಲಯವನ್ನ ನೋಡ್ಕೊಳ್ಳೋಕೆ ಮತ್ತು ದೈನಂದಿನ ಪೂಜೆಯನ್ನ ಮಾಡೋಕೆ ಓರ್ವ ಅರ್ಚಕರನ್ನ ನೇಮಿಸಲಾಗಿದೆ. ತಾನು ಪತ್ತೆ ಮಾಡಿದ್ದಾಗಿ ಜಿಲ್ಲಾಡಳಿತ ಕೊಂಡಿದ್ದರೂ ಸ್ಥಳೀಯ ಹಿಂದೂಗಳೇ ಅದನ್ನ ನಿರಾಕರಿಸಿದ್ದಾರೆ. ದೇವಾಲಯ ವರ್ಷಗಳಿಂದಲೂ ಅಲ್ಲೇ ಇದೆ. ಹಿಂದೂಗಳು ಆ ಪ್ರದೇಶವನ್ನ ತೊರೆದಿದ್ರಿಂದ ನೋಡ್ಕೊಳ್ಳೋಕೆ ಅಥವಾ ಪೂಜೆ ಸಲ್ಲಿಸೋಕೆ ಯಾರೂ ಇರದ ಹಿನ್ನೆಲೆಯಲ್ಲಿ ಮುಚ್ಚಲಾಗಿತ್ತು ಅಂತ ವಕೀಲರೊಬ್ಬರು ಹೇಳಿರುವುದು ವರದಿಯಾಗಿದೆ. ದೇವಾಲಯದ ಕೀಲಿಗಳು ಸ್ಥಳೀಯ ಹಿಂದೂ ಕುಟುಂಬದ ಬಳಿಯೇ ಇವೆ ಅಂತ ಪರ್ವೀನ್ ಹೇಳ್ತಾರೆ. ಅವರು ವಿಶೇಷ ಸಂದರ್ಭಗಳಲ್ಲಿ ದೇವಾಲಯ ಸ್ವಚ್ಛಗೊಳಿಸೋಕೆ ಬರ್ತಾರೆ. ನಮಗೆ ದೇವಾಲಯ ಇರುವ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಪರ್ವೀನ್ ಹೇಳ್ತಾರೆ. ಜನವರಿ 21ರಂದು ಸಂಭಲ್ನಲ್ಲಿ ನಡೆದ ಹಿಂಸಾಚಾರದ ತನಿಖೆಗಾಗಿ ಸ್ಥಾಪಿಸಲಾದ ನ್ಯಾಯಾಂಗ ವಿಚಾರಣಾ ಆಯೋಗಕ್ಕೆ ಪರ್ವೀನ್ ಪತ್ರ ಬರೆದು ತಮ್ಮ ಪ್ರಕರಣದ ತನಿಖೆಗೆ ಒತ್ತಾಯಿಸಿದ್ದಾರೆ. 2000ನೇ ಇಸ್ವಿಯ ಡಿಸೆಂಬರ್ 5ರಂದು ರಾಮಸೇವಕ್ ಎಂಬ ವ್ಯಕ್ತಿಯಿಂದ ಮತೀನ್ ಶಿಥಿಲಗೊಂಡ ಮನೆಯನ್ನ ಖರೀದಿ ಮಾಡಿದ್ರು. ನಂತರ ಹೊಸದಾಗಿ ಮನೆ ಕಟ್ಟಲಾಗಿತ್ತು ಅಂತ ಅವರು ಬರೆದಿದ್ದಾರೆ. ನಿಯಮಿತವಾಗಿ ಮನೆ ತೆರಿಗೆಯನ್ನ ಪಾವತಿ ಮಾಡಲಾಗ್ತಾ ಇದ್ದು, ಮನೆ ದಾಖಲೆಯನ್ನ ಅಡವಿಟ್ಟು ಸಾಲ ಪಡೆಯಲಾಗಿದೆ ಅಂತ ಅವರು ಹೇಳಿದ್ದಾರೆ. ಸ್ಥಳೀಯ ಆಡಳಿತ ತಮ್ಮ ಕುಟುಂಬಕ್ಕೆ ಕಿರುಕುಳ ನೀಡ್ತಿದೆ ಅಂತ ಅವರು ದೂರಿದ್ದಾರೆ. ಮನೆ ಕೆಡದೇ ಇದ್ರೆ ಬುಲ್ಡೋಸರ್ ಬಳಸೋದಾಗಿನೂ ಬೆದರಿಕೆ ಹಾಕಲಾಗಿದೆ. ಅಧಿಕಾರಿಗಳು ಆಗಾಗ ಮನೆಗೆ ಬಂದು ಭೇಟಿ ನೀಡಿ ಬೆದರಿಸ್ತಾರೆ ಅಂತ ಅವರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಮತೀನ್ಗೆ ಜಾಮೀನನ್ನ ನೀಡಲಾಗಿದ್ದರೂ ಅವರ ಕುಟುಂಬ ಮನೆ ಕಳೆದುಕೊಳ್ಳುವ ಭಯದಲ್ಲೇ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.